ಇವತ್ತು 2B ಕೆಟಗರಿಗೆ ಇವತ್ತೇನೊಂದು ರಿಸರ್ವೇಷನ್ನ 4% ಅಂತಕ್ಕಂಥದ್ದು ಕಾಂಟ್ರಾಕ್ಟ್ ಬೇಸಿಸ್, ಅಂದರೆ 2 ಕೋಟಿಯ ಒಳಗೆ ಇರ್ತಕ್ಕಂಥ ಒಂದು ಲಿಮಿಟೇಷನ್ನ ಕಾಂಟ್ರಾಕ್ಟ್ ಏನಿದೆ, ಜೊತೆಯಲ್ಲಿ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಪ್ರೊಕ್ಯೂರ್ಮೆಂಟ್ನಲ್ಲಿ ಬರ್ತಕ್ಕಂಥ 1 ಕೋಟಿ ರೂಪಾಯಿಯಷ್ಟು ಒಂದು ಈ ಒಂದು ದರದ ಒಳಗಡೆ, ಈ ವ್ಯಾಪ್ತಿ ಒಳಗಡೆ ಸೇರ್ಕೊಳ್ತಕ್ಕಂಥ ಈ ಒಂದು 4% ರಿಸರ್ವೇಷನ್ನ ವಿಶೇಷವಾಗಿ ಇವತ್ತೇನು 2B ಕೆಟಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಈ ಸಂದರ್ಭದಲ್ಲಿ ಪ್ರಶ್ನೆ ಮೂಡಿದಾಗ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಸಂಜೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ನಾವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ರಿಸರ್ವೇಷನ್ನ ಕೊಟ್ಟಿರ್ತಕ್ಕಂಥದ್ದಲ್ಲ, ಅಲ್ಪಸಂಖ್ಯಾತರ ಒಂದು ಹಿತದೃಷ್ಟಿಯ ಹಿನ್ನೆಲೆಯಲ್ಲಿ ನಾನು ಈ ರಿಸರ್ವೇಷನ್ನ ಕೊಟ್ಟಿದ್ದೇನೆ. ಅಲ್ಪಸಂಖ್ಯಾತರು ಅಂದರೆ ಕ್ರಿಶ್ಚಿಯನ್ರು ಬರ್ತಾರೆ, ಬುದ್ಧಿಸ್ಟ್ಗಳು ಬರ್ತಾರೆ, ಜೈನರು ಬರ್ತಾರೆ, ಇವೆಲ್ಲ ಸಮುದಾಯಗಳು ಬರುತ್ತೆ, ಎಲ್ರಿಗೂ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ 2B ಕೆಟಗರಿಗೆ ಸೇರ್ಕೊಳ್ತಕ್ಕಂಥ ಸಮುದಾಯ ಯಾವುದು ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡಿದಾಗ ಅಥವಾ ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋದಾಗ 2B ಕೆಟಗರಿನಲ್ಲಿ ಬರ್ತಕ್ಕಂಥದ್ದು ನಮಗೆ ವಿಶೇಷವಾಗಿ ಮುಸಲ್ಮಾನ್ ಸಮುದಾಯ. ಅದರಲ್ಲಿ ಅವರ ಸಬ್ ಕ್ಯಾಸ್ಟ್ಗಳಿರ್ಬೋದು, ಅದೇ ರೀತಿ OBC ವರ್ಗ ಇರ್ಬೋದು. ಮುಸಲ್ಮಾನ್ OBC ವರ್ಗ ಬಿಟ್ಟರೆ ಬೇರೆ ಕ್ರಿಶ್ಚಿಯನ್ರು ಇಲ್ಲ, ಬೌದ್ಧರು ಇಲ್ಲ, ಜೈನರು ಅಲ್ಲಿ ಬರಲಿಕ್ಕಿಲ್ಲ. ಅವರ OBC, minority OBC ಅವ್ರು ಬರ್ತಕ್ಕಂಥ ಕೆಟಗರಿನೇ ಬೇರೆ. ಆದರೆ ಇಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೂ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಡೀ ರಾಜ್ಯ ನೀವು ಓಡಾಡಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರಿ, ನನ್ನ ಕೈಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಮಗೊಂದು ಆಶೀರ್ವಾದ ಮಾಡಿ, ಸಹಕಾರ ಮಾಡಿ ಅಂತ ಇಡೀ ರಾಜ್ಯ ನೀವು ಓಡಾಡಿದ್ರಿ. ತದನಂತರ ರಾಜ್ಯದ ಜನತೆಯು ಕೂಡ ಇಲ್ಲಪ್ಪ ಆಯಿತು, ಕಾಂಗ್ರೆಸ್ಗೊಂದು ಅವಕಾಶ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ನಿಮ್ಗೆ ಅವಕಾಶ ಕೊಟ್ಟರು. 136 ಜನ ಶಾಸಕರನ್ನ ಹೊಂದಿರತಕ್ಕಂಥ ಈ ಸರ್ಕಾರ, ಕಾಂಗ್ರೆಸ್ನ ಪಕ್ಷ, ಒಂದು ಪ್ರಶ್ನೆ ನೀವು ಮಾಡ್ಕೊಳ್ಬೇಕಾಗ್ತದೆ. ನೀವು ಈ ರೀತಿ ಕೆಟಗರಿ ವೈಸು ನೀವು ಕಾಂಟ್ರಾಕ್ಟ್ನ ಕೊಡ್ತಕ್ಕಂಥ ವಿಚಾರವಾಗಿ, ನೀವು ಮೀಸಲಾತಿ ವಿಚಾರವಾಗಿ ತಾರತಮ್ಯ ಮಾಡ್ತಕ್ಕಂಥದ್ದಾದರೆ, ಹಾಗಿದ್ರೆ ಮಿಕ್ಕಿದ್ದು ಉಳಿದಂಥ ಸಮುದಾಯಗಳು, ಸಮಾಜಗಳು ನಿಮ್ಮ ಪರ ನಿಲ್ಲಿಲ್ವೇ? ನೀವು 136 ಶಾಸಕರನ್ನ ಹೊಂದಲಿಕ್ಕೆ ಇವತ್ತು ನಿಮ್ಮ ಜೊತೆ ಹಾಗಾದ್ರೆ ಈ ರಾಜ್ಯದ ಸಂಪೂರ್ಣ ಎಲ್ಲ ಸಮಾಜಗಳು, ಸಮುದಾಯಗಳು ನಿಮ್ಮ ಜೊತೆ ನಿಲ್ಲಿಲ್ವೇ? ಯಾಕೆ ಈ ತಾರತಮ್ಯ?